ಇವಾಗಿಲ್ಲ, ಹೋಯ್ತೀವಿ ನಾವು.
ಬೇಡ.
ನಮಗೆ ಧೈರ್ಯ ಜಾಸ್ತಿ.
ಏಯ್ ಬೇಡ, ಹೋಗ್ಬಾರ್ದು.
ಮಕ್ಳೆಲ್ಲ.
ಕಣ್ಣಪ್ಪ, ಯಾರು ನಿಮ್ಮನ್ನು ಎಲ್ಬೋರ್ಡ್ ಅಂದರೆ ಹೇಳಿ ಅವರಿಗೆ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Creativekannadiga. ನಾವಿವಾಗ ಇದ್ದೀವಿ ಬಟಾನಿಕಲ್ ಗಾರ್ಡನ್. ಸ್ನೇಹಿತರೆ, ಇಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ ಒಳಗಡೆ ಗಾರ್ಡನ್, ಬಟಾನಿಕಲ್ ಗಾರ್ಡನ್. ನೋಡಿ, ಇಲ್ಲಿ ಟಿಕೆಟ್ ತೊಗೊಂಡು ಈ ಕಡೆ ಎಂಟ್ರಿ. ಲಿಂಗಾಂಬುದಿಯ ಸಸ್ಯಶಾಸ್ತ್ರೀಯ ತೋಟ, ಮೈಸೂರು. ಇಲ್ಲ. ಆಹಾ, ಎಲ್ಲೋದ್ರೂ ಕೂಡ ನಮಗೆ welcome ಮಾಡೋದಕ್ಕೆ ಎರಡು ಆನೆಗಳು ರೆಡಿಯಾಗಿ ನಿಂತಿರುತ್ತೆ. ಸೀರಿಯಸ್ ಆಗಿ ಸಖತ್ತಾಗೈತೆ ನೋಡಿ. ವಾವ್, ಗಾರ್ಡನು ಅಷ್ಟೇನೆ ನೆಕ್ಸ್ಟ್ ಲೆವೆಲ್ ಇದೆ. ಹಾಗೆಯೇ ಇಲ್ಲೂ ಅಷ್ಟೇ ನೋಡಿ, ವ್ಯೂ ಸಖತ್ತಾಗೈತೆ. ಇಷ್ಟು ದಿನ ನೋಡಿದ್ದೀನಿ ಮೈಸೂರು ಕಡೆಗೆ ಬಂದು, ಈ ಥರ ಎಲ್ಲ ಇದೆ ಅಂತ ಗೊತ್ತೇ ಇರಲಿಲ್ಲ. ಏನು ಚೆನ್ನಾಗಿದೆ ಗುರು, ನೋಡಿ ಸಖತ್ತಾಗಿದೆ. ಚೆನ್ನಾಗಿ ಬೆಳೆಸಿದ್ದಾರೆ. ನೋಡೋಣ, ನಮ್ಮ ಕಂಟೆಂಟ್ ಇಲ್ಲಿ ಶೂಟ್ ಮಾಡೋಕೆ ಟ್ರೈ ಮಾಡುವ. ಎಲ್ಲ ಕಡೆ ಫ್ಲವರ್ಸೇನೆ, ನಾನಾ ಥರದ ಫ್ಲವರ್ ಸ್ಪಾಟ್ಗಳು ಸಿಗುತ್ತೆ ಇಲ್ಲಿ. ಇಲ್ಲಿ ಸೇಲ್ಗಳು, ಓ ನೋಡಿ, ಇಲ್ಲಿ ಸೇಲ್ಗಳು ಕೂಡ ಇದೆ. ಲಿಲಿಪುಟ್ಸ್ ಜಿನಿಯಾ. ಆ್ಯಕ್ಚುಲಾಗಿ ಫಸ್ಟ್ ಎಂಟ್ರಿ ಯಾಕೆ ಬಂದರೆ ನೋಡೋಣ, ಎಲ್ಲ ಕಡೆ ಸುತ್ತಾಡ್ಕೊಂಬರೋಣ ಅಂತ. ಅನೇಕ ವಿವಿಧ ಬಗೆಯ ಫ್ಲವರ್ಗಳು ಕೂಡ ಇಲ್ಲಿದೆ. ಹೆಂಗೂ ಫ್ಲವರ್ ಇರುತ್ತಾ ಅಂತ ಅನ್ಕೊಬೇಕು, ಅಷ್ಟು ಚೆನ್ನಾಗಿರೋ ಫ್ಲವರ್ಗಳೆಲ್ಲ ಇದೆ. ನೋಡೋಣ, ಇದಕ್ಕೆ ಅಷ್ಟೊಂದು ಹಿಸ್ಟ್ರಿ ಗೊತ್ತಿಲ್ಲ. ಗೊತ್ತಿರೋದೊಂದೇ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಲ್ಲಿ ಕಟ್ಸಿರೋದು ಆವಾಗಿನ ಕಾಲದಲ್ಲಿ. ಹಾಗೆ ನೋಡಿ, ಇಲ್ಲೊಂದು ಏನು ಚೆನ್ನಾಗಿದೆ, ಸಿಂಗಲ್ ಟ್ರೀ ನೋಡಿ. ಅಪ್ಪ, ಇಷ್ಟು ಫ್ಲವರ್ಸ್ ಇದೆ. ವಾವ್, ರೀಲ್ಸ್ ಮಾಡ್ತೀರಾ ಮಾಡಿ, ಏನು ಮಾಡಿದರೂ ನಡೆಯುತ್ತೆ ಇಲ್ಲಿ. ಸಖತ್ತಾಗಿದೆ. ಹೆಸರು ನೋಡಿ, ಫುಲ್ಲು ಹಾರ್ಟ್ ಶೇಪ್ ಡಿಸೈನಲ್ಲಿ ಮಾಡಿರೋಂಥದ್ದು. ಮಾತಾಡೋದಕ್ಕೆ ಆಗ್ತಿಲ್ಲ, ಏನು ಮಾತಾಡೋದು ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ ಇದು ಬಟಾನಿಕಲ್ ಗಾರ್ಡನ್. ವಾ, ಸೂಪರ್. ಫ್ಲವರ್ ಶೋಗೆ ಹೋಗೋಕ್ಕಿಂತ ಇಲ್ಲಿಗೆ ಬಂದಿದ್ದು ಚೆನ್ನಾಗಿದೆ. ಅಲ್ಲಿ 60 ರೂಪಾಯಿ ಕೊಟ್ಟಿದ್ದು ವರ್ತಾಗಲಿಲ್ಲ, ಇಲ್ಲಿ ಕೊಟ್ಟಿದ್ದು 60 ರೂಪಾಯಿ ಮಾತ್ರ ವರ್ತಿದೆ. ಫ್ಲವರ್ ಶೋಗಿಂತ ಚೆನ್ನಾಗಿದೆ ಇಲ್ಲಿ. ಫ್ಲವರ್ ಶೋಲಿ ಇಲ್ಲದೆ ಇರೋದನ್ನು ಸೃಷ್ಟಿ ಮಾಡಿ ಮಾಡೋದು ಇದು. ಈ ಗಾರ್ಡನ್ ಮಾಡಬೇಕು ಅನ್ನೋ ಥರನೇ ಮಾಡಿರೋದು ಇದು. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ ಇದು. ನೋಡಿ ಇಲ್ಲಿ ಫುಲ್ ಆ ಕಡೆವರೆಗೂ ಏನೋ ಇದೆ ಅನಿಸುತ್ತೆ. ಹೋಗ್ತಾ ಹೋಗ್ತಾ ಮುಂದೆ ತುಂಬ ಇದೆ. ನೋಡೋಣ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹೋಗ್ಬಿಟ್ಟು ಬರೋಣಂತೆ. ಎಷ್ಟು ದೊಡ್ಡದಿದೆ ಅಂತ ನೋಡಬೇಕಲ್ಲ ನಾವು, ಹೆಂಗಿರುತ್ತೆ ಅಂತ ನೋಡೋಣ. ಬಳ್ಳಿ ಎಲ್ಲ ಚೆನ್ನಾಗಿ ಬೆಳೆಸಿದ್ದಾರೆ ಒಳ್ಳೆ. Variety variety flowers. ಈ ಕಡೆಗೆ ಮೋಸ್ಟ್ಲಿ ಇಲ್ಲಿ ಎರಡು ಚಿಟ್ಟೆ ಇದೆ. ಈ ಕಡೆಗೆ ಮೋಸ್ಟ್ಲಿ ಇದೇ ಥರ ತೋಟಗಳಿದೆ ಅನಿಸುತ್ತೆ. ಫ್ಲವರ್ಸು ಈ ಕಡೆ ಕಡಿಮೆ ಅನ್ಕೋತೀನಿ. ಮೋಸ್ಟ್ಲಿ ಗಾರ್ಡನ್ ಥರ ಮಾಡಿದ್ದಾರೆ. ಅಲ್ಲೊಂದು ಯಾವುದೋ ಟವರ್ ಥರ ಮಾಡಿದ್ದಾರೆ, ಅಲ್ಲಿಗೆ ಹೋಗ್ಬಿಡೋಣ, ನೋಡೋಣ ಹೇಗಿರುತ್ತೆ ಅಂತ. ಸೀರಿಯಸ್ಸಾಗಿ ಗೈಸ್, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆ ನಿನ್ನೆ ಮೊನ್ನೆ ಎಲ್ಲ. ಬೇಡದಿರತಕ್ಕೆಲ್ಲ ಹೋಗೋದು ಯೂಸ್ ಇಲ್ಲ ಅಲ್ಲೆಲ್ಲ ಅಷ್ಟೊಂದು. ಬಟ್ ನೋಡಿ ಈ ಕಡೆ ಎಲ್ಲ ಹೆಂಗಿದೆ. ಒಬ್ಬನೇ ಬರೋದಕ್ಕಿಂತ ಯಾರು ರೀಲ್ಸ್ ಮಾಡೋರ ಜೊತೆ ಇದ್ದಿದ್ರೆ ಒಳ್ಳೆ ರೀಲ್ಸ್ ಮಾಡ್ಕೊಂಡು ಹೋಗ್ಬೋದಿತ್ತು. ಹಾಗಂತ ಮಾಡಲ್ಲ ಅಂತ ಏನಿಲ್ಲ, ಮಾಡ್ತೀವಿ ನಾವು ಇವಾಗ. ನೋಡೋಣ, ಯಾವ್ದಾರು ಒಂದು ಒಳ್ಳೆ ಸಾಂಗ್ ತಗೊಂಡು ಸಿಂಪಲಾಗಿ ಸ್ಟೆಪ್ ಹಾಕೋಣ ಎರಡು, ಚೆನ್ನಾಗಿರುತ್ತೆ. ಹಾಂ ಹಾಂ ಕನ್ನಡಕ್ಕೆ ಅಕ್ಕ ಬರಲಿಲ್ಲ ಅಂದಿದ್ರೆ ಬಿಸಿಲಿಗೆ ಕಣ್ಬಿಡೋಕ್ಕಾಗ್ತಾನಿಲ್ಲ. ಬಿಸಿಲು ಇರಲಿ. ನೋಡಿ ಎಷ್ಟು ಚೆನ್ನಾಗಿರೋ ಅಂಥ ಗಿಡಗಳು ಸಸ್ಯಗಳಿದೆ ಇಲ್ಲಿ. ಗಿಡ ಮರ ಸಸ್ಯ ಎಲ್ಲ ಇದೆ. ಇದು ಎಂಡಿಂಗು. ಮೇಲ್ಗಡೆಗೂ ಆ ಕಡೆ ಏನಿಲ್ಲ, ಈ ಕಡೆ ಡೌನಲ್ಲಿ ನೋಡೋಣ ಬನ್ನಿ.
ಇಲ್ಲಿ ಮರಗಳ ಹೆಸರೆಲ್ಲ ಏನು ಗೊತ್ತಿಲ್ಲಪ್ಪ, ಏನಿರ್ಬೋದು ಅಂತ. ಕೆಲವೊಂದು ಗಾರ್ಡನಲ್ಲಿ ಬರ್ದಾಕಿರ್ತಾರೆ ಬೋರ್ಡ್ ಮಾಡಿ ಮರಗಳಿಗೆ, ಇಂತಿಂಥ ಮರಗಳು ಅಂತ. ಸೊ ಇದರಲ್ಲೆಲ್ಲ ಆ ಥರ ಏನು ಬೋರ್ಡ್ ಹಾಕಿಲ್ಲ. ಟೈಮ್ ಪಾಸ್ ಮಾಡೋದಕ್ಕೆ, ನೆಮ್ಮದಿಯಾಗಿ ರೆಸ್ಟ್ ಮಾಡೋಗ್ತೀನಿ ಅನ್ನೋದಕ್ಕೆ ಒಳ್ಳೆ ಗಾರ್ಡನ್ ಮಾತ್ರ ಇದು. ವಾಟರ್ ಫೌಂಟೇನ್ ಕೂಡ ಇದೆ, ವಾಟರ್ ಫೌಂಟೇನು ಕೂಡ ಇದೆ. ಓ, ವಾಟರ್ ಫೌಂಟೇನ್ ಏನಿದು? ಮೋಸ್ಟ್ಲಿ ಇಲ್ಲಿ ನೈಟ್ ಹೊತ್ತು ವಾಟರ್ ಶೋ ಮಾಡಬಹುದು ಅನ್ಕೋತೀನಿ ಇಲ್ಲಿ. ಇಲ್ಲ ನೈಟ್ ಹೊತ್ತು ಆನ್ ಮಾಡಿಬಿಡ್ತಾರೆ, ಕಲರ್ ಲೈಟ್ಸ್ ಎಲ್ಲ ಬರುತ್ತಲ್ಲ, KRS ಅಲ್ಲಿ ನೋಡಿದ್ದೀರಲ್ಲ, ಆ ಥರ ಕಲರ್ ಲೈಟ್ಸ್ ಎಲ್ಲ ಬರ್ಬೋದು. ಚೆನ್ನಾಗಿದೆ ನೋಡಿ. ಆ ಟಾಪ್ ಟವರ್ ಮೇಕತ್ತನ, ಅಲ್ಲಿಂದ ಎಲ್ಲ ವ್ಯೂ ಹೆಂಗೆ ಕಾಣುತ್ತೆ ಅಂತ ನೋಡೋಣ ಬನ್ನಿ. ಸರಿ, ಒಬ್ಬೊಬ್ಬನೇ ಸುತ್ತಕ್ಕೆ ಚಂದ. ನಾನು ಕೆಲವೊಂದು ಟೈಮಲ್ಲಿ ಒಬ್ಬೊಬ್ಬನೇ ಹೋಗಿ ಬೇಜಾರು ಬೇಜಾರು, ಯಾರ್ಯಾರ ಜೊತೆಗಿರಬೇಕು ಅನ್ನೋ ಥರ ಅನ್ಕೋತಿದ್ದೆ. ಬಟ್ ಒಬ್ಬನೇ ಸುತ್ತೋದ್ರಲ್ಲಿ ಖುಷಿ ಇರೋದು. ನೋಡಿ ಇಲ್ಲಿ flower show ಮಾಡ್ತಾರಲ್ಲ, ಸೇಮ್ ಆ ಥರ ಒಂದು ಮಾಡಿದ್ದಾರೆ ಇಲ್ಲಿ. ಬೇಡರ ಕಣ್ಣಪ್ಪ. ಮೇಲೆ ಹೋಗುವ ಟವರ್ ಮೇಲೆ, ಅಣೆಕಟ್ಟಿನ ಪಕ್ಕದಲ್ಲಿರೋಂಥದ್ದು. ಬನ್ನಿ ಕೆಳಗಡೆ ಹೋಗುವ. ಫ್ಲವರ್ಸ್ ಪಾಟ್ಸ್ ನೋಡಿ, ಕುಡಿಯುವ ನೀರು. ಹಾಯ್
ಅವ್ರು ಅಂತ ಇಲ್ವಾ ಅಲ್ಲಿ?
ನೋಡಿ,
ಕಾಣಿಸಲ್ಲ ಅವನಿಗೆ.
ಇಲ್ಲೇ ಫ್ಲವರ್ಸ್ ಇಟ್ಟಿದ್ದಾರೆ. ಬನ್ನಿ. ಅಲ್ಲ, ದ್ವೀಪ ಥರ ಮಧ್ಯದಲ್ಲಿ ಒಂದು ದಿಬ್ಬ ಇದೆ, ಚೆನ್ನಾಗಿದೆ. ಬೋಟಿಂಗ್ ಮಾಡಿದರೆ ಸಖತ್ತಾಗಿರೋದು ಇನ್ನೂ ಇಲ್ಲೆಲ್ಲ. ಮೇಲೆ ನೋಡಿದ್ರಲ್ಲ, ಈ ಕಡೆ ಇಷ್ಟೇನೆ, ಸುಮ್ಮನೆ ಆ ಕಡೆ ಹೋಗೋದು ವೇಸ್ಟು. ಈ ರೂಟಲ್ಲಿ ಏನಿದೆ ಅಂತ ನೋಡೋಣ. ಸ್ಟಾರ್ಟಿಂಗ್ ಏನು ಕಾಣುತ್ತೆ ಅಲ್ಲೇ ಮಾತ್ರ ಫ್ಲವರ್ದು ಇರೋದು ಅನ್ಕೋತೀನಿ. ಇನ್ನು ಈ ಕಡೆ ಎಲ್ಲ ಬರೀ ಗಿಡ ಅಷ್ಟೇ ಇರೋದು ಉದ್ಯಾನವನ ಹತ್ರ. ಅದರ್ವೈಸ್ ಈ ಕಡೆ ಸೈಡೆಲ್ಲ ಏನೂ ಇಲ್ಲ. ಹಾಂ ನೋಡಿ, ಇದ್ರೊಳಗೆ ಹೋಗುವ. ತಂಪಾಗಿದೆ ಅಂದರೆ ಸಖತ್ತಾಗಿದೆ, ಮನಸ್ಸಿಗೆ ಹಂಗೆ ಖುಷಿಯಾಗಬೇಕು. ಆಹಾ, ಸಖತ್ತಾಗಿದೆ ರೀ. ಸಖತ್ತಾಗಿ ಮಾಡಿದ್ದಾರೆ ಪಾರ್ಕ್ನ. ಬಟಾನಿಕಲ್ ಗಾರ್ಡನ್. ಅಯ್ಯೋ ಬಿಡಿ ಮೇಡಮ್, ಓಲೆ ಎತ್ತ ಪಾಪ ಬಾರಿಸ್ತಕೋತಾರೆ ಹಂಗೇನೆ. ಈ ಕಡೆಯಿಂದ ಎಂಟ್ರಿ ಕೊಡುವ. ನೋಡಿ ಇಲ್ಲಿ ಪ್ರಾಣಿಗಳ ರೀತಿಯಲ್ಲಿ ಕಟ್ ಮಾಡಿರೋದು ಇದು. ಇಲ್ಲಿ ಆನೆ ಇದೆ ಎಂಟ್ರಿ. ಜಾಸ್ತಿ ಆನೆಗಳ ಶೇಪ್ನಲ್ಲೇ ಕಟ್ ಮಾಡಿದ್ದಾರೆ ಎಲ್ಲ ಅದನ್ನ. ರ್ಯಾಬಿಟ್ ಮೊಲ ಉಂಟು ಮಾರ್ರೆ, ಇಲ್ಲೂ ಒಂದು ಮೊಲ ಉಂಟು ನೋಡಿ. ಇಲ್ಲಿ ಎಲ್ಲ ಕಡೆ ವೆರೈಟಿ ವೆರೈಟಿ ಆಗಿದೆ. ಓ, ಇಲ್ಲಿ ಏನೋ ಓದ್ಕೊಂಡಿರೋ ಥರ, ಮಧ್ಯದಲ್ಲಿ ಫ್ಲವರ್ಸು. ವಾ, ನೆಕ್ಸ್ಟ್ ಲೆವೆಲ್ ಇದೆ ಗಾರ್ಡನ್ ಮಾತ್ರ. ಹಬ್ಬ ಅನ್ಬೇಕು, ಆ ರೇಂಜಿಗಿದೆ. ನೋಡೋದಕ್ಕಷ್ಟೇ ಫುಲ್ಲು ಒಂದು ರೌಂಡ್ ಸುತ್ತಬೇಕು ಹಿಂಗೆ. ಹಾಂ, ಇವಾಗ ಮತ್ತೆ ವಾಪಸ್ ಅದೇ ರೋಡ್ಗೆ ಬಂದೆ. ಬಟಾನಿಕಲ್ ಗಾರ್ಡನ್ ಸನ್ ಈ ಕಡೆ ನೋಡಿ, ಈ ಫ್ಲವರ್ ಹೇಗಿದೆ, ಎಷ್ಟೊಂದು ಚೆನ್ನಾಗಿದೆ. ಈ ರೂಟು ಸೇಮ್ ಇದೆ, ಎಕ್ಸ್ಟ್ರಾ ಏನಿಲ್ಲ. ಒಂದು ರೌಂಡ್ ಸುತ್ತಾಡ್ಕೊಂಬರುವ ಹೆಂಗಿದೆ ಅಂತ. ಕೆಳಗಡೆ ಒಂದು ಗಾರ್ಡನ್ ಇದೆ,
ಓ, ಇಲ್ಲಿದೆ ಗಾರ್ಡನ್.
ಇಲ್ಲಿ ಕೂಡ ಒಂದು ಗಾರ್ಡನ್ ಉಂಟು, ಚೆಂದ ಇದೆ. ಇಲ್ಲಾಸೆ ಹೋಗುವ, ಸುಮ್ಮನೆ ಸುತ್ತಾಡಿ ಎಂತಕ್ಕೆ ಬರುವ. What man, ಓ ಸಾರಿ, ನಾವು ಅಡ್ಡ ದಿಡ್ಡಿ ಬಂದುಬಿಟ್ಟಿದ್ವಿ, ಕ್ಷಮೆ ಇರಲಿ. ಮೈನ್ ಎಂಟ್ರೆನ್ಸ್ ಕೆಳಗಡೆ ಬಂದಿದ್ರೆ ಅಲ್ಲೇ ಬರ್ಬೋದಿತ್ತು. ಇದೆಲ್ಲ ಇಲ್ಲೇನು ಬೊಕ್ಕೆ ಮಾಡಿರೋದು, ಇದೆಲ್ಲ ಇವಾಗ ಮಾಡಿರಬಹುದಾ ಅಂತ. ಇದೆಲ್ಲ ಮಾಡಿರೋದು ಇವಾಗ ಚೆನ್ನಾಗಿ ಕಾಣಲಿಕ್ಕೋಸ್ಕರ, ಬಂದವರಿಗೆ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ. ಬಟ್ ಇದೆಲ್ಲ ಚೆನ್ನಾಗಿದೆ ಗಾರ್ಡನಲ್ಲಿ. ಪಿಟೋನಿಯಾ ಫ್ಲವರೇ ಹೆಸರು ಕೇಳಿರ್ಲಿಲ್ಲ, ಇವತ್ತೇ ಫಸ್ಟ್ ಕೇಳಿದ್ದು. ಸಖತ್ತಾಗಿ ಜೋಡಿಸಿದ್ದಾರೆ. ಲೋಟಸ್ ಪಾಯಿಂಟ್ ಅನ್ಕೋಬೇಕು ಇದನ್ನು, ಆ ಥರ ಇದೆ. ಆ್ಯಕ್ಚುಲಾಗಿ ಇದು ಲೋಟಸ್ ಪಾಯಿಂಟ್ ಥರನೇ ಇರೋದು, ಯಾಕೆಂದರೆ ಇದರಲ್ಲಿ ಜಾಸ್ತಿ ಲೋಟಸ್ಗಳಿದೆ ನೋಡಿ. ಇದು ಅಟ್ ಏನು ಚೆನ್ನಾಗಿದೆ. ಅವ್ವಾ ತಣ್ಣಗಾಗುತ್ತೆ ಗಾಳಿ ಬಂತು ಅಂದರೆ. ಫುಲ್ಲು ವೈಬು ಹಳೆ ಇದು. ಎಲ್ಲ ಕಡೆನೂ ಈ ಥರ ಡಿಸೈನ್ಸಲ್ಲಿ ಕಬ್ಬಣದಲ್ಲಿ ಡಿಸೈನ್ ಮಾಡಿದ್ರ ಮೇಲೆ ಬಳ್ಳಿಯೆಲ್ಲ ಹಬ್ಸಿ ಈ ಥರ ನೀಟಾಗಿ ಮಾಡಿದ್ದಾರೆ. ಈ ಫ್ಲವರ್ಸ್ ಆವಾಗಿಂದ ಸಖತ್ತಾಗೈತೆ. ಏನು ಫ್ಲವರ್ ಹೆಸರು ಇದ್ರದ್ದು ಗೊತ್ತಾಗ್ತಿಲ್ವೇ? ನೋಡಿ ಏನು ಚೆನ್ನಾಗಿದೆ ಹೂವು. ಅದೆಲ್ಲ ಗುರು ಚೆನ್ನಾಗಿರೋದು. ಇದು ಸೈಕಾಗೈತೆ, ನೋಡೇ ಇರಲಿಲ್ಲ. ಏನು ಸೈಕಾಗೈತೆ, ಚೆನ್ನಾಗಿದ್ದು ಚೆನ್ನಾಗಿರೋದು. ಹೂಗಳ ಹೆಸರು ಬರ್ದಿದ್ದಾರೆ, ನೋಡೋಣ. ಕಾಣ್ತಿರೋದೆಲ್ಲ ಸೇವಂತಿಗೆ ಫ್ಲವರ್ಸ್, ಅದರಲ್ಲೂ ವೆರೈಟಿ ವೆರೈಟಿ ಕಲರ್ಸ್ ಇದೆ.
ನಮ್ಮ ಜೊತೆ ಅದಕ್ಕೆ
ಅಲ್ಲಿ ಮಕ್ಳಿಡ್ಯಾರು ಬಂದಾರಂತೆ. ಆಯ್ತು ಬೇಡ,
ಪರವಾಗಿಲ್ಲ, ಹೋಯ್ತೀವಿ ನಾವು. ನಮಗೆ ಧೈರ್ಯ ಜಾಸ್ತಿ.
ಏಯ್ ಬೇಡ, ಹೋಗ್ಬಾರ್ದು.
ನಮ್ಮ ಮಕ್ಳೆಲ್ಲ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಮತ್ತೆ
ಅಡಲ್ಟ್ಸ್.
<laughs>
ಬರ್ತೀರಾ?
ಏನಕ್ಕೆ?
ನಮಗೆ ಭಯ ಆಗುತ್ತೆ ಅದಕ್ಕೆ.
ನಮ್ಮ ಹುಡುಗರಿಗೆ ಭಯ ಆಗುತ್ತಂತೆ. ಏ ಇರೋ ಬರ್ತೀನಿ, ಯಾಕೆ ಭಯ ಪಡ್ತೀರ ಮೇಲೆ?
ಹಾ, ಬನ್ನಿ ಬನ್ನಿ ಬನ್ನಿ. Thank you so much.
ಹ್ಞೂ ಬ್ಯಾಗ್ ಎತ್ಕೊ ಹಂಗಾರೆ, ಕೊಡು.
ಪರವಾಗಿಲ್ಲ, ಇಟ್ಕೋತೀನಿ ಬನ್ನಿ.
ಹಾಂ, ಮತ್ತೆ ಊಟ ಮಾಡಿದ್ರಾ?
ಹ್ಞೂ, ಕೊಡ್ಸಿಲ್ಲ ಏನು.
ಓಹ್, ಮಾಡಿ ಕೊಡ್ಸೇ ಇಲ್ಲ ನಮ್ಗೆ.
ಏಕೆ ನಿಮ್ಮ ಮಾವನ್ ಕೇಳೋದಲ್ವಾ?
ವಿಧಿಯ ನಾಟಕ.
ಇದೆಯೇನ? ಏಕೆ ಕೊಡ್ಸಲ್ವಂತ?
ಇಲ್ಲ, ಕೊಡಿಸ್ತಾರಂತೆ,
ಹ್ಞೂ
ಇವಾಗ ಇಲ್ಲಿಂದ ಇದು ಆಹಾರ ಮೇಳಕ್ ಹೋಗ್ಬೇಕಂತೆ.
ಬಟ್ ಅದು ಯಾವ್ದದು? ಅಲ್ಲಿ ಹೋಗ್ಬಿಟ್ಟು ತಿನ್ಬೇಕು,
ಒಂದು ನಿಮಿಷ ಇರು. ಹಾಂ,
ಅಲ್ಲಿ ಹೋಗ್ಬಿಟ್ಟು ತಿನ್ಬೇಕು ಅದಕ್ಕೆ.
ಆಹಾರ ಮೇಳದಲ್ಲಿ ನಾನು
ಹಾ,
ನಿಮ್ದೇನು ಚಾನಲ್?
ನಮ್ಮದೇನು?
ಯೂಟ್ಯೂಬಾ?
Yes of course,
ಹಾ, ಏನ್ ಹೆಸರು?
ಅದೇ
Creative Kannadiga 13. ಹೋಗಿ I,
ಇಷ್ಟುದ್ದೆಲ್ಲ ನೆನ್ಪಿಟ್ಕೊಳಕ್ ಆಗಲ್ಲ ನಮ್ಗೆ.
ಏ ಹಾ, ಇಟ್ಕೋತೀವಿ.
Creative Kannadiga 13 ಅನ್ನೋದು ಭಾರಿ ಉದ್ದ ಇದೆಯಾ?
ಹಾ ಹಾ, ಇಲ್ಲ ಇಲ್ಲ, ಫಿಕ್ಸ್ ಆಗೋಯ್ತು.
ಓ, ಉದ್ದ ಐತೆ.
ಇಷ್ಟೇನೆ
ನೀವು ಎರಡೇ ಎರಡು ಅಕ್ಷರ ಇಟ್ಕೋಬೇಕು.
ಇಷ್ಟೇನಾ?
ಇನ್ನೇನು ಅನ್ಕೊಂಡೆ ನೀನು?
ಏ, ಇದು ಬಿಲ್ಡಪ್ ಕೊಟ್ರಲ್ಲ ಅವ್ರಿಗೆ.
ಅದೇ
ಅವ್ರನ್ನೇನಾದ್ರು ಕರ್ಕೊಂಡ್ ಬಂದಿದ್ರೆ ಮತ್ ಮಂಗಾರತಿ ಮಾಡ್ಸ್ಕೊತಿದ್ವಿ.
ನೋಡಿಲ್ಲಿ ನೋಡಲ್ಲಿ, ಏ ಲೋಟಸ್ ಫೌಂಟ್ ಇದೆ.
ಲೋಟಸ್ ಪೌಂಡ್ ಯಾರಿದ್ದ? ಇದು ಲೋಟಸ್ ಪೌಂಡ್.
ಹಾಂ, ಅಲ್ಲಿ ಖಾಲಿ ಕಾಣ್ತ ಅಲ್ಲಿ ನೋಡಲ್ಲಿ ಮಾರ್ರೆ, ಕಣ್ಕಾಣಲ್ವಾ?
ಒಂದ್ ಲೋಟಸ್ ಇಲ್ಲ ಅಲ್ಲಿ.
ಅಲ್ಲ, ಅವಳು
ಬಾ ತೋರಿಸ್ತೀನಿ ನಿನಗೆ ಎಷ್ಟು ಲೋಟಸ್ ಬೇಕು, ಬಾ ತೋರಿಸ್ತೀನಿ.
ಬೇಡ ಬೇಡ ಬೇಡ.
ಸ್ಪೆಕ್ಸ್ ಮನೇಲಿ ಬಿಟ್ಬಿಟ್ಟು ಬಂದ್ಬಿಟ್ಟವಳೆ.
ಲೋಟಸ್ ಫೌಂಟಲ್ಲಿ ಲೋಟಸ್ ಇಲ್ಲ ಅಂದೆ ಅಲ್ವಾ? ಬಾ ಇಲ್ಲಿ ತೋರಿಸ್ತೀನಿ. ಅಲ್ಲೆಂತ ಕಾಣ್ತಿರ್ತದು?
ಕಾಣಿಸ್ತಿಲ್ಲ.
ಯಾವುದು?
ಕಣ್ಕಾಣಲ್ವ ಹಂಗಂದ್ರೆ?
ಅಲ್ಲಿ ಕಾಣಿಸ್ತು ಕಾಣಿಸ್ತು
ಓ, ಹಂಗಂದ್ರೆ ಏನವೆಲ್ಲ ಲೋಟಸ್ ಅಲ್ವಾ?
ಹಾ, ಕಾಣಿಸ್ತು ಕಾಣಿಸ್ತು.
ಕರೆಕ್ಟ್.
ಮತ್ತೆ
ಅಷ್ಟು ದೂರ ಕಾಣಿಸ್ಲಿಲ್ಲ, ಇವಾಗ ಕಾಣಿಸ್ತು.
ನೀನು ಕನ್ನಡಕ ಕೂಡ ಹೇಳ್ತೀನಿ.
ನಂದ ಐತೆ, ಮನೇಲಿ ಐತೆ.
ನೀನು ಆಗ್ತೀಯಾ? Very nice. ಯಾರಿಗೂ ಹೇಳ್ಬೇಡ ಆಯಿತಾ?
ಮರ್ತು ಬಂದ್ಬಿಟ್ಟಿದ್ದಾಳೆ.
ಮೊಬೈಲ್ ತಗೊಂಡಿದ್ದೀಯ ತಾನೇ? ಓಪನ್ ಮಾಡು, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡು. ಏನು ಬೆಲೆ ಇಲ್ವಾ ನಮಗೆಲ್ಲ?
ಬೆಲೆ ಇಲ್ಲ.
ಇಲ್ಲ ಇಲ್ಲ, ಮಾಡ್ತೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮಾಡಿ ಇವಾಗಲೇ, ಕಾರಲ್ಲಿ ಬೇಡ, ಇವಾಗಲೇ.
ಕಾರಲ್ಲಿ ಕುತ್ಕೊಂಡಲ್ಲಿ ಮಾಡೋಣ ಅಂತ ಅನ್ಕೊಂಡೆ.
ಈಗಿನ ಕೆಲಸನ ಇವಾಗಲೇ ಮಾಡಬೇಕು. ಇದ್ಬಿಟ್ರೆ
ಚಾರ್ಜ್ ಇದು ಚಾರ್ಜಿಂಗ್ ಇದು ಕೊಡಿ, charging
ಚಾ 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 charge charge charging charging
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮಾಡಿಸ್ಕೊಡಿ, ಸಬ್ಸ್ಕ್ರೈಬ್ ಮಾಡ್ತೀವಿ, ಇಲ್ಲಾಂದ್ರೆ ಮಾಡಲ್ಲ.
ಚಾರ್ಜಿಂಗ್ ಏನು ಚಾರ್ಜಿಂಗ್ ಮಾಡಿಸ್ಕೋಬೇಕು ಅಂದರೆ ಬನ್ನಿ ನಮ್ಮ ಮನೆಗೆ ಹೋಗೋಣ.
ಅವೆಲ್ಲ ಇಲ್ಲೇ ಮಾಡಿ, ಇಲ್ಲೇ ತಾನೇ ನಾವು ಸಬ್ಸ್ಕ್ರೈಬ್
ಇಲ್ಲಿ ಹೆಂಗೆ ಮಾಡೋಣ?
ಕ್ರಿಯೇಟಿವ್ ಕನ್ನಡಿಗ 13
ಮಾಡೋದು.
13. ಹಾಂ, that is the one.
ಇದಾ?
Yes, ಒಳ್ಳೇದಾಗಲಿ.
ನಮಗೇನಾದ್ರು ಕೊಡ್ಬೇಕು ಸಬ್ಸ್ಕ್ರೈಬ್ ಮಾಡಿರೋದಕ್ಕೆಪ್ಪ.
ನಾವು ನಿಮ್ ಸಬ್ಸ್ಕ್ರೈಬರ್.
ಹಾಂ,
ಹಾ, ಅದಕ್ಕೆ ನಮ್ಗೆ ಫ್ಯಾನ್ಸ್ ಅಂತ ಏನಾದ್ರು ಕೊಡ್ಬೇಕು.
ಫ್ಯಾನ್ಸ್
ಹಾ,
ಹಾ,
ಚೋಬಳಗೆ ಗಾಡಿಗೆ ಇದೆ ಬೇಕಾ?
ಬೇಡ ಬೇಡ
ಅವೆಲ್ಲ
ತಗೊಂಡೋಗ್ತೀಯ?
ಬೇಡ ಬೇಡ
ಓಡ್ಸಕ್
ಬೈಕ್
ಬೇಡ ಬೇಡ.
ಆಗಲ್ಲ, ಅವೆಲ್ಲ ಬರಲ್ಲ.
ಓಡಿಸ್ತೀಯಾ? ಹಾಂ, ಸೊ ಇವಾಗ ಫೈನಲ್ ಟಚ್ ಕೊಡೋಣ ಒಂದು.
ಹಾ, ಕೊಡೋಣ.
ಓಕೆ.
ಎಲ್ಲರೂ ಇವ್ರ ಯೂಟ್ಯೂಬ್ ಚಾನಲ್ನ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲಿಂಗಾಂಬುದಿ ಸಸ್ಯಶಾಸ್ತ್ರೀಯ ತೋಟ, ರಾಮಕೃಷ್ಣ ನಗರ, ಮೈಸೂರು.
ಯಾರು ನಿಮ್ಮನ್ನು ಎಲ್ಬೋರ್ಡ್ ಅಂದರೆ ಹೇಳಿ ಅವರಿಗೆ, ವಿದ್ಯೆ ಇದ್ದವ್ರು ಮಾತ್ರ ವಿದ್ಯಾವಂತರಲ್ಲ, ಇದೇನೆ. ವಿದ್ಯೆ ಇಲ್ಲದೆ ಇದ್ದವರು ಕೂಡ ವಿದ್ಯಾವಂತರೇ. ಸಾಮಾನ್ಯ ಜ್ಞಾನ ಇರಬೇಕಷ್ಟೇ ಜನಗಳಿಗೆ, ಯಾರ ಹತ್ರ ಹೇಗಿರಬೇಕು ಅನ್ನೋದು. ನೋಡಿ ಇಲ್ಲಿ ಬರುತ್ತಲ್ಲ ಯೂಟ್ಯೂಬ್ ಅಂತವ, ಇಲ್ಲಿದೆ ನೋಡಿ, ಇದರಲ್ಲಿ ಬರುತ್ತೆ. ನಾಳೆಗೆ ಹಾಕ್ತೀನಿ ನಿಮ್ಮದು ಉದ್ಯಾನವನದ ಪೂರ್ತಿಯ ವಿಡಿಯೋನಾ, ಆಯಿತಾ? ತಮ್ಮ ಹೆಸರು?
ಸುರೇಶ ಅಂತ ಸರ್.
ಸುರೇಶ್ ಅಂತನಾ? ಒಳ್ಳೆಯದಲ್ಲಿ.
ಮಂಡ್ಯ ಸೈಡ್ ನಾವು.
ಹೌದಾ? Okay okay. So ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್, ಶೇರ್, ಫಾಲೋ, ಕಮೆಂಟ್ಸ್ ಎಲ್ಲ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣಂತೆ. ಸೊ ಅಲ್ಲಿವರೆಗೂ love you, take care, bye.